ಪಂಚಾಯತಿಗೆ ಬರುವ ಬಡ ಜನತೆಗೆ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಿಕೊಡುವಂತೆ ಸದಸ್ಯ ರಾಮಣ್ಣ ಬಂದಕ್ಮನಿಯವರು ಆಗ್ರಹಪಡಿಸಿದರು. ಪಂಚಾಯಿತಿಯ ಯಾವುದೇ ಕೆಲಸದ ನಿಮಿತ್ತ ಬಡ ಜನತೆ ಪಂಚಾಯಿತಿಗೆ ಬಂದರೆ ಒಂದೇ ಕೆಲಸಕ್ಕೆ ಪದೇ ಪದೇ ಅವರನ್ನು ಓಡಾಡಿಸದೆ ಸರಿಯಾದ ಮಾಹಿತಿ ಒದಗಿಸಿ ಪಂಚಾಯಿತಿ ಕೆಲಸಗಳನ್ನು ಕೂಡಲೇ ಮಾಡಿಕೊಡಬೇಕು ಅಂತ ರಾಮಣ್ಣ ಬಂದಕ್ಮನಿಯವರು ಆದೇಶಿಸಿದರು. ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಗುರುವಾರ ನಡೆದಂಥ ಪಟ್ಟಣ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಪಟ್ಟಣದಲ್ಲಿ ನೂತನ ಕಸ ವಿಲೇವಾರಿ ಘಟಕದ ಕಾಮಗಾರಿಗಳು ಕಳಪೆ ಮಟ್ಟದಿಂದ ಕೂಡಿವೆ. ಇದರ ಕುರಿತು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಾಮನಿರ್ದೇಶನ ಸದಸ್ಯರು ಸೇರಿದಂತೆ ಸರ್ಕಾರಿ ಅಧಿಕಾರಿಗಳು ಗುತ್ತಿಗೆದಾರರ ಕುರಿತು ಉತ್ತಮ ಗುಣಮಟ್ಟದ ಕಾಮಗಾರಿ ನಿರ್ವಹಿಸುತ್ತಿದ್ದಾರೆ ಅಂತ ಗುತ್ತಿಗೆದಾರರ ಪರ ನಿಂತಿರುವುದು ಅನುಮಾನಕ್ಕೆ ಆಸ್ಪದವಾದ ಆಗಿದೆ. ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಗಳನ್ನು ಪರಿಶೀಲಿಸಬೇಕು ಅಂತ ಸದಸ್ಯರಾದ ಸಿರಾಜ ಕರಮುಡಿಯವರು, ಗಗನ್ ನೋಟ್ಕಾರ್ ಅವರು ಆಗ್ರಹಿಸಿದರು. ನಂತರದಲ್ಲಿ ಹದಿನಾರನೇ ವಾರ್ಡ್ ಸದಸ್ಯ ಸಿದ್ದು ಉಳ್ಳಾಗಡ್ಡಿ ಅವರು ಮಾತನಾಡಿ, ಯಾವುದೇ ವಾರ್ಡ್ನಲ್ಲಿ ಕೆಲಸ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವ ಮೊದಲು ವಾರ್ಡ್ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾಮಗಾರಿಯನ್ನು ಆರಂಭಿಸಬೇಕು. ಒಂದು ವೇಳೆ ಸದಸ್ಯರ ಗಮನಕ್ಕೆ ತರದೆ ಕಾಮಗಾರಿಯನ್ನು ಆರಂಭಿಸಿದರೆ ಯಾವುದೇ ಮುಲಾಜಿಲ್ಲದ ಕೆಲಸವನ್ನು ಸ್ಥಗಿತಗೊಳಿಸಲು ಸದಸ್ಯರು ಮುಂದಾಗಿ ಅಂತ ಹೇಳಿದರು. ನಂತರದಲ್ಲಿ ಸದಸ್ಯ ಸಿರಾಜ್ ಕರಮುಡಿ ಅವರು ಮಾತನಾಡಿ, ಅಂಬೇಡ್ಕರ್ ವೃತ್ತದಿಂದ ಪಟ್ಟಣದ ಕೋಳಿಪೇಟೆ ಮಾರ್ಗವಾಗಿ ತೇರಿನಗುಡ್ಡದವರೆಗೂ ರಸ್ತೆ ತುಂಬ ಹದಗೆಟ್ಟಿದ್ದು ಡಾಂಬರೀಕರಣ ಮಾಡುವಂತೆ ಮನವಿ ಮಾಡಿದರು. ಇನ್ನು ಪಟ್ಟಣದ ಜವಳಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಪಕ್ಕದಲ್ಲಿ ಹರಿಯುವ ಚರಂಡಿಯ ನೀರಿನಿಂದ ಹಲವಾರು ಕಾಯಿಲೆಗಳಿಗೆ ಆಸ್ಪದ ನೀಡಿದಂತಾಗ್ತಾ ಇದ್ದು, ಮಲಿನ ನೀರು ಹರಿದು ಹೋಗಲು ಕಾನೂನು ಚೌಕಟ್ಟಿನಲ್ಲಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಅಂತ ಸದಸ್ಯರು ತಿಳಿಸಿದರು. ಸಂಜಯನಗರದ ಸದಸ್ಯೆ ಲಕ್ಷ್ಮೀ ಸಬರದವರು ಕೂಡ ಈ ಸಂದರ್ಭದಲ್ಲಿ ತಮ್ಮ ವಾರ್ಡ್ನ ಸಮಸ್ಯೆ ಕುರಿತು ಮಾತನಾಡಿದರು. ನಂತರ ಪಟ್ಟಣದಲ್ಲಿ ವಿವಿಧ ರೋಗ ರುಜಿನಗಳ ಕುರಿತು ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿಗಳಿಂದ ಮಾಹಿತಿ ಪಡೆದು ಮುಂಜಾಗ್ರತೆಗೆ ಅನುಸರಿಸಬೇಕಾದ ಕ್ರಮಗಳ ಕುರಿತು ಮಾಹಿತಿಯನ್ನು ಪಡೆಯಲಾಯಿತು. ನಂತರ ಶವ ಸಂಸ್ಕಾರ ವಾಹನದ ಬಾಡಿಗೆ ರೂಪಾಯಿ ಎರಡು ಸಾವಿರಕ್ಕೆ ಹಾಗೂ ಜೆಸಿಬಿ ವಾಹನ ಬಳಕೆಗೆ ಒಂದು ಸಾವಿರ ರೂಪಾಯಿಗಳನ್ನು ಸರ್ವ ಸದಸ್ಯರ ಸಹಮತದಂತೆ ಕುಕ್ನೂರು ಪಟ್ಟಣಕ್ಕೆ ಸೀಮಿತ ದರ ನಿಗದಿಪಡಿಸಲಾಯಿತು. ಹಿಂದೂ ಲಿಂಗಾಯತ ರುದ್ರಭೂಮಿ ಅಭಿವೃದ್ಧಿ ಕುರಿತು ಏರ್ ಟ್ಯಾಂಕ್ ಕಾಂಪೌಂಡ್ಗೆ ಗೇಟ್ ಅಳವಡಿಸುವುದು, ಎಸ್ಬಿಎಂ ವೈಯಕ್ತಿಕ ಶೌಚಾಲಯ ನಿರ್ಮಿಸಿಕೊಂಡ ಫಲಾನುಭವಿಗಳಿಗೆ ನಗರ ಸ್ಥಳೀಯ ಸಂಸ್ಥೆಗಳ ವಂತಿಕೆ ಹಣ ಪಾವತಿಸುವ ಕುರಿತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಡ ಪತ್ರಕ್ಕೆ ಆಯವ್ಯಯ ಅನುಮೋದನೆ ನೀಡುವ ಕುರಿತು ಚರ್ಚಿಸಲಾಯಿತು. ನಂತರದಲ್ಲಿ ಹಿಂದಿನ ಸಭೆಯ ಆಯವ್ಯಯ ಹಾಗೂ ನಡಾವಳಿಗಳನ್ನು ಹೇಳಿ ದೃಢೀಕರಿಸಲಾಯಿತು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ರವೀಂದ್ರ ಬಾಗಲಕೋಟ್, ಅಧ್ಯಕ್ಷೆ ಲಲಿತಮ್ಮ ಯಡಿಯಾಪುರ, ಉಪಾಧ್ಯಕ್ಷ ಪ್ರಶಾಂತ್ ಆರುಬೆರಳಿನ್, ನೂರುದ್ದೀನ್ ಸಾಬ ಗುಡಿಹಿಂದಲ್, ಬಾಲರಾಜ್ ಗಾಳಿ, ಶಿವರಾಜ್ ಯಲ್ಲಪ್ಪ ಗೌಡರು, ಜಗನ್ನಾಥ್ ಬೋವಿ, ಮಂಜುಳಾ ಕಲ್ಮನಿ, ಮಂಜುನಾಥ್ ಕೋಳೂರು, ಕವಿತಾ ಹೂಗಾರ್, ನೇತ್ರಾವತಿ ಮಾಲಗಿತ್ತಿ, ರಾಧಾ ದೊಡ್ಮನಿ ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಬಾಡಿಗೆ ತಗೊಂಡಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿದ್ದೆ. ಬಾಡಿಗೆ ತಗೊಂಡಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿ ಠರಾವ್ ಮಾಡಿರಿ.
ನಿಮ್ದು ಸೋಮವಾರ ಹೇಳಿದ್ರು ಸ್ಟಾರ್ಟ್ ಅಂತ ಹೇಳಿದ್ರಿ. ಆ ಠರಾವ್ನಾಗ ಏನ್ ಬರ್ದ್ರಿ ಅನ್ನೋದು
ಇಲ್ಲಿಂದ ಬಾಡಿಗೆ ಇಲ್ಲಿಂದ ಇಲ್ಲಿಂದ ಏನಾಗಿದೆ ಗೊತ್ತಂದ್ರೆ, ಇಲ್ಲಿಂದ ಬಾಡಿಗೆ ತಗೊಂಡಾಗ ಠರಾವ್ ಮಾಡ್ರಿ ಅಂತ ಹೇಳಿ ಠರಾವ್ ಪಾಸ್ ಮಾಡಿ, ಆಮೇಲೆ ಇರ್ತಕ್ಕಂಥ ಮಳಿಗೆಗಳಲ್ಲಿ ಬಾಡಿಗೆ ಜೈ ಕರ್ಕೊಂಬಂದು ಬಾಡಿಗೆ ಅಂತ ಮಾಡಿದ್ರೆ ಕೂಡ ಪರಿಶ್ರಮ ಮಾಡಿದ್ವಿ, ಠರಾವ್ ಮಾಡಿವಿ. ಠರಾವ್ ಕಾಪಿ ಎಲ್ಲ ಮೊನ್ನೆ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಪ್ರಜಾವಾಣಿ ರಿಪೋರ್ಟ್, ಪ್ರಜಾವಾಣಿ ವರದಿಯಲ್ಲಿ ಏನ್ ಬರ್ತಾರ, ಮೆಂಬರ್ಗಳು ಮಿಸ್ ಆಗ್ತಾ ಇದ್ದಾರೆ, ಮೆಂಬರ್ಗಳು ಇದಾಗ್ತಾ ಇಲ್ಲ, ಇದರಿಂದ ಪಂಚಾಯತಿಗೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಆದಾಯ ಕಮ್ಮಿ ಆಗ್ತದೆ. ಮಾನ್ಯ ಮುಖ್ಯ ಮುಖ್ಯ ಅಧಿಕಾರಿಗಳು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾರೆ. ನಾವು ಠರಾವ್ ಮಾಡಿಕೊಟ್ಟು ಎಷ್ಟು ತಿಂಗಳ ನಿಮ್ಗೆ ನಾಲ್ಕು ತಿಂಗಳಾಯ್ತು. ನಮ್ಮ ಮೇಲೆ ಯಾಕಪ್ಪ ನೋಡ್ತೀರಿ ನೀವು ಅಧ್ಯಕ್ಷ? ಅಲ್ರಿ, ನಮ್ಮ ಮೇಲೆ ಯಾಕಪ್ಪ ನೋಡ್ತೀರಿ? ನಾವು ಠರಾವ್ ಮಾಡ್ಕೊಟ್ಟಿವಿಲ್ಲ.
ಅಲ್ಲ, ಮತ್ತೆ ವಾರ್ಡಿಗೆ ಯಾರು ಹೇಳ್ತಾರೆ?
ಎಲ್ಲಿ ಕಾಪಿ ಕೊಡ್ರಿ, ಠರಾವ್ ಮಾಡಿಲ್ರಿ, ಯಾಕೆ ಸಿಗಣ್ಣರ?
ಇದು ಹೋದ್ ಹೋದ್ ಮೀಟಿಂಗ್ನಾಗ ಅದು ಹೋದ್ ಮೀಟಿಂಗ್ನಾಗ ನಾನು ಆಕ್ಚುಲಿ ನಾನು ಅಧ್ಯಕ್ಷರು ಏನಂತೀನಿ, ಹೋದ್ ಸಲ ಸಾಮಾನ್ಯ ಸಭೆಯ ಸೂಚನಾ ಪತ್ರ ಏನಾದ್ರು ಇದ್ರೆ ಅದನ್ನ ಸ್ವಲ್ಪ ದಯವಿಟ್ಟು ತರಿಸ್ರಿ.
ಹಾ, ಒಂದ್ ಮೀಟಿಂಗ್. ಹಾ, ಅಲ್ಲ, ಹೋಸರ ಇಲ್ಲ ಅದ್ರಾಗ.
ಹೋದ ಅಲ್ಲ ತರ ಇಲ್ಲ, ಹೋದ್ ಸಲ ಐತಿ.
ಅಲ್ಲ, ಠರಾವ್ ಠರಾವ್ ಮಾಡೋ ಕಾಪಿ ಹಚ್ಚಾಕ ಹಚ್ಚಾಕ ಠರಾವ್ ಮಾಡಿದ್ವಲ್ರಿ, ಆ ಕಾಪಿ ಸೇರ್ಸೇ ಇಲ್ಲ.
ಈಗ ಮೀಟಿಂಗ್ ಮಾಡ್ತಿರಲ್ಲ, ಚರ್ಚಿಸತಕ್ಕ ವಿಷಯ ಇಟ್ಟಿರ್ತೀರಿ. ಈ ವಿಷಯಗಳನ್ನ ಚರ್ಚೆ ಮಾಡ್ತೀವಿ, ಅದು ತೀರ್ ತೀರ್ಮಾನದೊಳಗೆ ಬರ್ಬೇಕಲ್ಲ. ನೀವು ನಡವಳಿ ಪತ್ರ ಕೊಡ್ತೀರಿ, ಈಗ ಕೊಟ್ರಿ, ಇದ್ರ ಈ ಹೋದ್ ಸಲ ನೋಟಿಸಿಗೆ ಇದಕ್ಕೆ ಮ್ಯಾಚ್ ಹಾಕುವ ನೋಡ್ರಿ. ಚರ್ಚಿಸತಕ್ಕ ವಿಷಯದೊಳಗೆ ಅವು ಇರಂಗಿಲ್ಲ. ಇಲ್ಲಿ ಟರೋ ಕಾಪಿ ಬಂದಿರ್ತಾವೆ, ಚರ್ಚಿಸ ವಿಷಯ ಎಲ್ಲಿ ಹೋಗ ಹೋಗ್ಬಿಡ್ತಾವ, ಪೇಪರ್ನಾಗ ಬರ್ತಾವ.
ಈಗ ಮೊನ್ನೆ
ಇಲ್ಲಿ ಟರೋ ಕಾಪಿಗೆ ಇಲ್ಲಿ ಚರ್ಚೆ ಮಾಡಿದ್ ಇರಂಗಿಲ್ಲ. ಟರೋ ಕಾಪಿಗೆ ಚರ್ಚೆ ಮಾಡೋಣ ಬೇಡ,
ಈಗ ನಾವೇ ನಾವೆಲ್ಲ ನಾವೆಲ್ಲ ನಾವು ಬಾಡಿಗೆ ಫಿಕ್ಸ್ ಮಾಡಕ್ ಬೇಡ ಅಂತ ಹೇಳಿದ್ವಿ.
ಮತ್ತೆ ಚರ್ಚೆ ಬೆಲೆ ಐತಿಲ್ಲ ಇಲ್ಲಿ, ಚರ್ಚೆ ಬೆಲೆ ಬೇಕಲ್ಲ.
ಅಲ್ಲಿ ಎರಡು ಲಕ್ಷ ರೂಪಾಯಿ ನಷ್ಟ ಆಗೈತಂತೆ, ನಾವು ಬೇಡ ಅಂತ ಹೇಳಿದ್ವಿ. ನಾವು ಠರಾವ್ ಮಾಡ್ಕೊಟ್ಟಿದ್ವಿ, ಠರಾವ್ ಕಾಪಿ ಸಿಗತ್ತೆ ಕೊಡ್ತಾರೆ ನೀವು. ನಮ್ಮ ಮೇಲೆ ಯಾಕೆ ಅತ್ಪಾದನೆ ಮಾಡ್ತೀರಿ?
ಜಾಡ ಪಾರ್ಕ್ ಕೊಟ್ಟಿದ್ರಿ, ಯಾರು ಜಾಡ ಪಾರ್ಕ್ ಕೊಟ್ರಿ ಅಂತ ಕೇಳಿದ್ವಿ. ಎಲ್ಲೈತಿ ಈ ಸಲ ಟರೋ ಕಾಪಿಗೆ ಎಲ್ಲೈತಿ? ಅದ್ರ ಬಗ್ಗೆ ವಿಷಯ ಚರ್ಚೆ ಆಗೈತಲ್ಲ. ಚರ್ಚೆ ಆದ್ರೆ ಯಾಕೆ ಟರೋ ಕಾಪಿಗಿಲ್ಲ? ಈ ಟರೋ ಕಾಪಿ ರೆಡಿ ಮಾಡ್ರೆ ಯಾರು? ಅಧ್ಯಕ್ಷರು ನೀವು ಸಹಿ ಮಾಡ್ತೀರಿ, ಹೆಂಗ್ ಸಹಿ ನೋಡ್ತೀರಿಲ್ಲ?
ಮತ್ತೆ ನೀವು ಬೇಡ ಅಂದ್ರೆ ಮತ್ತೆ ಅದಕ್ಕೆ
ಅಲ್ಲ ಮತ್ತೆ
ಯಾರು ಬೇಡ ಅಂದ್ರೆ ಹೇಳ ಅಂತಾರ.
ಯಾ ನೀವು ಸೈನ್ ಮಾಡ್ಬೇಕಾದ್ರೆ ನೀವು ಸುಪ್ರೀಂ, ನೀವು ಬಾಸ್, ನೀವು ನಿಮ್ಮ ಗಮನಕ್ಕೆ ಅಥವಾ ನೀವು ಸಹಿ ಮಾಡಿದ ನಿಜನೋ ಅಥವಾ ನಿಮ್ಮ ಗಮನಕ್ಕೆ ಇರ್ಲಾರ್ದ ಮತ್ತೆ ಏನು ಫೋರ್ಜರಿ ಗಿರ್ಜರಿ ಆಗುತ್ತೋ ಅನ್ನೋದು ನಮ್ದು ಆತಂಕ.
ಅದಲ್ಲ,
ಹಾ, ಅದು ಒಂದು ಆತಂಕ ನಮ್ಗೆ. ನೀವು ಯಾರು ಠರಾವ್ ತಯಾರು ಮಾಡ್ರೆ ಯಾರು ಹೇಳಿ ಫಸ್ಟ್ ಅಧ್ಯಕ್ಷ, ಯಾರು ಅವರು
ಚರ್ಚೆ ಮಾಡಿದ ವಿಷಯ ಟರ ಕಾಪಿ ಬರ್ಬೇಕು ನಮಗಷ್ಟ.
ಠರಾವ್ ತಯಾರು ಮಾಡ್ರೆ ಯಾರು ಹೇಳಿ?
ಇಲ್ಲಾಂದ್ರ ಅಧ್ಯಕ್ಷರ ಒಂದು ಒಂದು ವಿನಂತಿ, ಅಧ್ಯಕ್ಷರ ಪ್ರಶಾಂತರ ಒಂದು ವಿನಂತಿ, ಮುಂದಿನ ಸಲದಿಂದ ದಯವಿಟ್ಟು ಒಬ್ಬ ವಿಡಿಯೋಗ್ರಾಫರ್ನ
ಉಪಾಧ್ಯಕ್ಷ.
ಬೆಸ್ಟ್ ನೋಡೋಣ.
ಹಾ,
ಮೀಟಿಂಗ್ ಮುಗಿಯೋ ಮಟ್ಟ ವಿಡಿಯೋಗ್ರಾಫರ್ ಲೈವ್ ಇಟ್ಬಿಡ್ರಿ.
ಕೊಡು ಅಂತ ಹೇಳಿ.
ಅಲ್ಲಿ ನಾವ್ ಯಾರೋ ಅನ್ನೋದಕ್ಕೆ ಕ್ವಶನ್ ಕೇಳ್ತೀವಿ, ಯಾರೋ ಅನುಮೋದಕರು ಯಾರೋ ಸೂಚಕರು ಕೊಡ್ತೀರಿ ಹೆಸರು.
ಉಪಾಧ್ಯಕ್ಷರೇ, ಯಾರು ಪಾಪ
ಮುಂದ ಯಾವಾಗಾದ್ರೂ ಇದ್ರ ಬಡವರಿಗೆ
ಈ ಹೆಸರು ಓವರ್ ಮೀಟಿಂಗ್ ಅಲ್ಲ, ಆಫ್ಟರ್ ಮೀಟಿಂಗ್ ಅಲ್ಲ ಅಂತ.
ಹಂಗಲ್ಲ, ನಾವು ನಾವು ಏನ್
ಮಾಡ್ಕೊಂಡ್ರೆ
ಹೌದ್ರಿ, ನಾಳೆ ಈ ಮನೆ ಗೊತ್ತ, ಯಾರ ಮೆಂಬರ್ ಮನೆ ಗೊತ್ತ, ಯಾರ ಹತ್ರ ಹೋಗೋದಕ್ಕ ಈಗ ಅಲ್ರಿ ಬರ್ರಿ, ಇಲ್ಲಿ ಉಪಾಧ್ಯಕ್ಷ ಹೇಳಿದ್ರ ಕರೀರಿ, ಕೇಳ್ರಿ, ಕೇಳಲ್ಲ ಪೇಪರ್ ಬರ್ದಂದ್ರೆ ಕೇಳ್ಕೊಳ್ರಿ.
ಮಾಡ್ತೀವಿ? ಈ ಠರಾವ್ ಕಾಪಿ ಈಗ
ಅದು ನ್ಯಾಷನಲ್ ಇದು ಪೇಪರ್.
ತಾಸು ಎಲ್ಲಿದ್ರಿ?
ಏನ್ ತಿಳ್ಕೊಂಡ್ರಿ ನೀವು?
ಯಾರದ್ರಿ ನೀವು ಒಳಗ?
ನಾವು ಸುಮ್ಮನೆ ಸುಮ್ಮನೆ ಆಧಾರ ಸುಮ್ಮನೆ ನಾವು ಇರ್ತಿಲ್ಲ.
ಅಣ್ಣಾರ, ಅಣ್ಣಾರ, ಒಂದು ತಾಸು ಕುಂತಾರ, ಒಂದು ತಾಸು.
ಏನ್ ತಿಳ್ಕೊಂಡ್ರಿ ನೀವು?
ಯಾಕೆ ಹೋಗ್ಬೇಕ್ರಿ ಮನೆಯನ್ನ?
ಹಾ?
ಯಾರು ಹೇಳ್ಬೇಕ್ರಿ?
ಏನ್ ಸದಸ್ಯರು ಕಿಮ್ಮತ್ತಿಲ್ಲ? ಒಬ್ಬ ಸಿಬ್ಬಂದಿ ಮಾತು ಕೇಳಲ್ಲ.
ಅಲ್ಲಿ ಅಲ್ರಿ ಅಣ್ಣಾರ, ಅಣ್ಣಾರ, ಒಂದ್ ನಿಮಿಷ ನಾ ಹೇಳ್ಬೇಕಾದ್ರೆ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ಹಾ? ಒಂದ್ ಫಾರ್ಮ್ ಕೊಡಲ್ಲ. ಒಬ್ಬ ಸಿಬ್ಬಂದಿ ಕಿಮ್ಮತ್ತಿಲ್ಲ.
ನಿನ್ನೆ
ಹಾ? ಒಬ್ಬ ಮೆಂಬರ್ ಅವ್ರ ಸಂಬಂಧಪಟ್ಟ ಯಾರು ಹೋಗ್ಯಪ್ಪ, ಯಾರು ಮನೆ ಕೊಡಲ್ಲ.
ಅಲ್ರಿ
ಒಂದು ಮನೆ ಪತ್ರ ಕೊಟ್ಟಿಲ್ಲ ನಾನು, ಅದು ಕೂತ್ರೆ ಇವತ್ತಿಗೆಲ್ಲ.
ಗಗನ, ಒಂದ್ ನಿಮಿಷ ರೀ.
ಹಾ, ಆರು ತಿಂಗಳು ಆತು.
ಅಲ್ಲಿ ಅಲ್ರಿ, ನಿನ್ನೆ ನೀವು ಇದು ಇದನ್ನ ಬರಕ್ ಹೋದ್ರೆ ಸರ್ ಎಚ್ ಎಂ ಎನ್ ಸೈಟಿಗೆ ಅದಾರ ಅಂತ ಹೇಳ್ತಾರೆ.
ಅದನ್ನ ತೆಗೆದ್ರೆ ಮತ್ತೆ ಹೊರಗೆ ಆಗತ್ತೆ ಅದು. ಏನ್ ನಮ್ಗೆ ಕಿಮ್ಮತ್ತಿಲ್ಲ ಸದಸ್ಯರಿಗೆ? ಮಾಡ್ಕೊಂಡು ಮೀಟಿಂಗ್.
ಅಲ್ಲಿ ಸಿಬ್ಬಂದಿ ಫೋನ್ ಕೇಳಿದ್ರೆ ಕೊಪ್ಪಳದಾಗ ಅಂತಾರೆ. ಒಂದೊಂದು ತಾಸು ಲೇಟ್ ಆಗಿದೆ. ಸಿಬ್ಬಂದಿ ಟೈಮಿಂಗ್ ಎಷ್ಟೈತೆ ನಿಮ್ದು? ಎಷ್ಟು ಬರ್ತೀರಿ ನೀವು ಸಿಬ್ಬಂದಿ? ಅಲ್ಲಿ ಆಫೀಸ್ ನೀವು ಹತ್ತುವರೆಗೆ ಇರ್ಬೇಕು ಎಕ್ಸಾಕ್ಟ್. ನೀವು ಹನ್ನೊಂದುವರೆ ಹನ್ನೆರಡು ಗಂಟೆ ಬಂದ್ರೆ ನಾವೇನು ಅಲ್ಲಿ ವಾರ್ಡ್ನಾಗ ಹೇಳ ಹೇಳಕ್ಕಾಗ್ತದೆ?
ಮೆಂಬರ್ ಅಂದ್ರೆ ಕಿಮ್ಮತ್ತಿಲ್ಲ ಸಿಬ್ಬಂದಿ ಅಲ್ಲ. ಹಾ?
ಹನ್ನೆರಡು ಗಂಟೆ ಬರ್ತಾರೆ, ಹನ್ನೆರಡು ಗಂಟೆ ಬರ್ತಾರೆ ಹೇಳಕ್ಕಾಗ್ತದೆ?
ನಾವು ಜನರ ಪ್ರತಿನಿಧಿ ನಾವು.
ಹಾ, ಏನ್ ಟೈಮಿಂಗ್ ಐತಿ? ಏನ್ ಟೈಮ್ ತಡ್ರಿ ಅಣ್ಣ, ಏನ್ ಟೈಮ್?
ಆ ಜನರ ಕೆಲಸ ಮಾಡ್ಬೇಕು ದಿನ.
ನಾನೇ ಮಾತಾಡ್ತೀನಿ.
ಏನ್ ಸಿಬ್ಬಂದಿ ಯಾರು ಕೆಲಸ ಮಾಡಕ್ ಬರ್ತಾರೆ?
ಹಾ, ನಮ್ಗೆ ಯಾರು ಸರಿ ಕೆಲಸ ಮಾಡ್ತಾರೆ ಸಿಬ್ಬಂದಿ?
ಯಾರು ಕೆಲಸ ಯಾರು ಯಾರು ಅಲ್ಲೇ
ಏನು ನಾವು ನಮ್ಮ ಯಾರು ನಮ್ಮ ನಮ್ಮ ಜವಾಬ್ದಾರಿ ನಾವು ಗೌರವ ಕೊಡ್ತಾರೆ? ಹಾ, ಅವ್ರೇನು ನಾಲ್ಕು ಕಸ ಅವ್ರು.
ಹಾ.
ಕೊಡು ಕೊಡು.
ನಾಲ್ಕು ಕಸ.
ಏ, ಒಂದ್ ಏ, ಏ, ಒಂದ್ ಫೈಲು
ಆರು ತಿಂಗಳು ಕೊಡ್ತೀವಿ ನೀವು ಪಂಚಾಯತ್ಯಾಗ. ನಮಗೆ ಕಿಮ್ಮತ್ತಿಲ್ಲ ಸದಸ್ಯರಿಗೆ.
ಅವ್ರು ಕೊಡಕ್ ಬರ್ತಿಲ್ಲ ಅಂತ ಹೇಳ್ತಾರೆ ಅವ್ರು.
ಹಾ? ಏನ್ ಕಿಮ್ಮತ್ತೈತಿ? ನಾವ್ ಎದಕ್ಕೆ ಕಿಮ್ಮತ್ ಕೊಡ್ಬೇಕು?
ಏನ್ ಅಣ್ಣ, ಎಷ್ಟೊಂದು ನಿಮಿಷ ಬೇಕು?
ನಾನು ಮಾತಾಡ್ತೀನಿ ಬಿಡು, ಅದ ಅದ್ರ ಬಗ್ಗೆ ಮಾತಾಡ್, ಒಂದ್ ಮಿನಿಟ್ ಕೊಡು.
ಹಾ,
ಮಾತಾಡೋಣ, ಹೇಳೋದನ್ನ.
ಈಗ
ನಮ್ ಬರೋದ್ರಷ್ಟೇ, ನಿಮ್ ಬರೋದ್ರಷ್ಟೇ.
ಮೆಂಬರ್ ಅಂದ್ರೆ ಮೆಂಬರ್
ಇವ್ರು ಮಾತಾಡೋ ಉದ್ದೇಶ ಏನು? ಕಾಮಗಾರಿ ಗುಣಮಟ್ಟದ ಮಾಡಬೇಕು. ಈಗ ನಿಮ್ ಗಮನಕ್ಕೆ ತಂದದ, ನೀವು ಅದಕ್ಕೆ ಆಯ್ತು ಉತ್ತರ ಕೊಟ್ರೆ ಅದು ಸರಿ ಕಾಣಲ್ಲ.
ಅಣ್ಣ, ನೀವು ಗುತ್ತಿಗೆದಾರರು, ಅವ್ರು ಗುತ್ತಿಗೆದಾರ ಕಳ್ಸಿ.
ಅಲ್ಲ, ಪಟ್ಟಣ ವ್ಯಾಪ್ತಿಯಲ್ಲಿ ಒಳ್ಳೆ ಕಾಮಗಾರಿ ನಡೀಲ್ಲ ಅಂತ ಅವ್ರ ಉದ್ದೇಶ. ಅದರಿಂದ ಏನು ಗುಣಮಟ್ಟದ ಕಾಮಗಾರಿ. ಮತ್ತೊಂದೇನು, ಅವ್ರು ಎಲ್ಲೋ ಮಾಡಿ ಊರಿಗೆ ಕೊಡ್ತಾರ, ಆಮೇಲೆ ನಾವ ತೆಕ್ಕದ ಅಂತ ಹೇಳ್ತಾರ. ಈಗ ನೀನು ಟ್ರಾನ್ಸ್ಫರ್ ಆಗಿ ಹೋಗಿದ್ದ, ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಮುಗಿದು ಕೊಪ್ಪಿಗಳು ಸ್ಟ್ಯಾಂಡಿಂಗ್ ಕಮಿಟಿ ಅಂತೂ ಇನ್ನು ಒಂಬತ್ತು ತಿಂಗಳಿಗೆ ಅವರು ಕೊಡ್ಬೇಕು.